ಹಾಂ ಹಾಂ, ಒಲೆ ಮ್ಯಾಗಿನ ರೊಟ್ಟಿ ಅಂದ್ರೆ ಯಾರಿಗೆ ಎಷ್ಟು ಇಷ್ಟ ಹೇಳ್ರಿ ನೋಡೋಣಂತ. ನಮಗಂತೂ ತುಂಬಾ ಇಷ್ಟ ನೋಡಿ. ಕಟ್ಟಿಗೆ ಸೌದೆ ಒಲೆ ಮ್ಯಾಗ ಮಾಡಿದ ರೊಟ್ಟಿ ತಿನ್ನಾಕಂದ್ರೆ ಅಷ್ಟು ಇಷ್ಟ ನೋಡ್ರಿ. ಇಲ್ಲಿ ಬಿಸಿ ಬಿಸಿ ಜೋಳದ ರೊಟ್ಟಿ ಬದ್ನೆಕಾಯಿ ಪಲ್ಯ ಮಾಡಿದ್ನಪ್ಪ ಅಂದ್ರೆ ಅಷ್ಟು ರುಚಿಯಾಗಿ. ಸ್ವಲ್ಪ ಒಣ ಖಾರ ಹರ್ಕೋಬೇಕಿನ್ನು ಅರ್ದಿಲ್ಲ. ಬದ್ನೆಕಾಯಿ ಪಲ್ಯ ಮಾಡಿದ್ನ ಕೆರ್ಸಿ ತುಂಬ ರೊಟ್ಟಿ ಮಾಡಿಟ್ರೆ ಹೊಟ್ಟೆ ತುಂಬ ಊಟ ಆಗುತ್ತೆ ನೋಡಿರಿ. ಬದ್ನೆಕಾಯಿ ಪಲ್ಯ ಮಾಡಿಟ್ಟಿನಿ, ಎಣ್ಗಾಯಿ ಎಷ್ಟು ಮಸ್ತ್ ರೊಟ್ಟಿ ಬೇಯಾಕತೈತಿ ನೋಡಿರಿ ಇದು. ಆಮೇಲೆ ಒಂದು ಶೇರ್ನ್ಯಾಗ ಒಂದು ಕೆರಸಿ ರೊಟ್ಟಿ ಮಾಡಿಟ್ವಿ ಅಂದ್ರೆ ಹೊಟ್ಟೆ ತುಂಬ ರೊಟ್ಟಿ ಊಟ ಆಗುತ್ತೆ ನೋಡಿರಿ. ಇದರಷ್ಟು ಗಟ್ಟಿ ಯಾವುದೂ ಇಲ್ಲ. ಉತ್ತರ ಕರ್ನಾಟಕದವರು ಭಾಳ ಅಂದ್ರೆ ಭಾಳ ಗಟ್ಟಿ ಅಂತ ಹೇಳ್ತಾರೆ. ರೊಟ್ಟಿ ತಿನ್ನೋದಕ್ಕೆ ಗಟ್ಟಿ ಇರ್ತೇವೆ ನಾವು ನೋಡಿರಿ. ಹಿಂಗೆ ಒಲೆ ಹಚ್ಚಿ ಬೇಯ್ಸೋರಾಗ ನಮಗೆ ಎಷ್ಟು ಟೈಮ್ ಹೋಗುತ್ತೆ. ಈಗ ಗ್ಯಾಸ್ ಇಲ್ಲಾರ್ದನ ಬೇಯ್ಸೋಂಗೆ ಇಲ್ಲ. ಜನ ಗ್ಯಾಸ್ ಗ್ಯಾಸ್ ಅಂತಾರೆ ಎಲ್ಲರೂ. ನಾವು ಮಾತ್ರ ಗ್ಯಾಸು ಸ್ವಲ್ಪ ಕಡಿಮೆನ ಯೂಸ್ ಮಾಡ್ತೀವಿ ರೀ. ಗ್ಯಾಸ್ ಇಲ್ಲಂದ್ರೆ ನಮಗೂ ಇಲ್ಲ. ಆದ್ರೆ ರೊಟ್ಟಿ ಮಾತ್ರ ಕೂತ್ಕೊಂಡು ದಬಾ ದಬಾ ಬಡ್ದು ಹಿಂಗೆ ಬೇಯಿಸಿದ್ವಿ ಅಂದ್ರೆ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ನಮಗಂತೂ ರೊಟ್ಟಿ ಎಷ್ಟು ತಿಂದ್ರೂ ಬ್ಯಾಸ್ರಿಲ್ಲ. ಅದ್ರಾಗ ಎರಡು ಮೂರು ಥರದ ಪಲ್ಯ, ಒಂದು ಒಣ ಖಾರದ ಪಲ್ಯ, ಖಾರ ಅರ್ದು ಮೊಸರು ಗಿಸ್ರು ಹಾಕ್ಕೊಂಡು ತಿಂದ್ವಿ ಅಂದ್ರೆ, ಕಾಳು ಪಲ್ಯ ಒಂದು ಮೊಸರು ಚಟ್ನಿ ಇದ್ರೂ ಸಾಕು. ವೆರೈಟಿ ಪಲ್ಯ ಮಾಡಿದ್ರಂದ್ರೆ ಮತ್ತು ಮೂರು ನಾಲ್ಕು ರೊಟ್ಟಿ ಹೊಕ್ಕಾವು ತಿನ್ನಾಕ. ಇಷ್ಟು ಒಲೆ ಉರಿ ಹಚ್ಚಿ ನಾವು ರೊಟ್ಟಿ ಮಾಡ್ತಿರ್ತೀವಿ ನೋಡಿರಿ. ಅದ್ರಾಗೂ ನಮಗೆ ಎಷ್ಟು ಡೇಂಜರ್ ಅಂದ್ರೆ ಇದ್ರೊಳಗೆ ಎಣ್ಣೆ ಬರ್ತೈತೆ ನೋಡಿರಿ ಕಟ್ಗೆ ಒಳಗೆ. ಆ ಎಣ್ಣೆ ಸ್ವಲ್ಪ ಬಡಿಸ್ಕೊಂಡು ರೊಟ್ಟಿಗೆ ಏನಾರ ಹತ್ತುವಪ್ಪ ಅಂದ್ರೆ ಅದಕ್ಕೆ ಅದರಿಂದ ಕ್ಯಾನ್ಸರ್ ಬರ್ತೈತೆ ಅಂತ ಹೇಳ್ಯಾರ. ಅಂದರೂ ನಾವು ಬಿಡೋಂಗಿಲ್ಲ. ಮೊದ್ಲಿನ ಕಾಲದಾಗ ಚಿಮ್ನಿದ ಎಣ್ಣೆ ಕೊಡ್ತಿದ್ರು, ಈಗಂತೂ ಚಿಮ್ನಿದ ಎಣ್ಣೆದು ಇಲ್ಲ ಇಲ್ಲ ಮಾತು. ಸಾಕು ಸಾಕಾಗಿ ಹೋಗಿರ್ತೈತಿ ಒಲೆ ಹಚ್ಚಾಕ. ಎಷ್ಟು ಒಲೆ ಹಚ್ಚಾಕ ನಾವು ಪ್ರಯತ್ನ ಮಾಡಿದ್ರೂ ಒಲೆ ಹತ್ತೋದೇ ಇಲ್ಲ. ಪ್ಲ್ಯಾಸ್ಟಿಕ್ ಹಾಳೆ ಅವು ಇವು ತಂದು ನಾವು ಒಲೆ ಹಚ್ಚೇ ಬಿಟ್ಟಿರ್ತೀವಿ ನೋಡಿರಿ. ಅಂದರೂ ಬಿಸಿ ಬಿಸಿ ಜೋಳದ ರೊಟ್ಟಿ ಏನಾರ ಬೇಕಾದ್ರೆ ಬಂದು ನಮ್ಮ ಊರಿಗೆ ಬಂದು ತಿನ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ ನೋಡಿರಿ. ಬಿಸಿ ರೊಟ್ಟಿ ಯಾರು ಇಷ್ಟಪಡ್ತೀರಿ? ಖಡಕ್ ರೊಟ್ಟಿ, ಉತ್ತರ ಕರ್ನಾಟಕದ ಬಿಸಿ ರೊಟ್ಟಿ ಮಾಡಕ್ಕೆ, ಜೋಳದ ರೊಟ್ಟಿ ಮಾಡಕ್ಕೆ ನಾವಂತೂ ಫೇಮಸ್ ಅದೇವಿ ನೋಡಿರಿ. ಇಷ್ಟಂತೂ ಉರಿ ಹತ್ತೈತಿ. ಈ ಎಣ್ಣೆದು ಹೇಳಿದ್ನಲ್ರಿ, ಇಷ್ಟು ಕ್ಯಾನ್ಸರ್ ಬರ್ತೈತೆ ಅಂತ ಇದ್ದು. ನಾವು ಭಾಳ ಹುಷಾರಿಂದನ ನಾವು ರೊಟ್ಟಿ ಮಾಡ್ತೇವೆ. ಚಂದಗ ಒಲೆ ಹಚ್ಚಿ ಬೇಯ್ದ್ರನ ನಮಗೆ ಬೇಸ್ರಿ. ಗ್ಯಾಸಿನ ಮ್ಯಾಗ ಸರಿಯಾಗಿ ಬೇಯೋದೇ ಇಲ್ಲ. ಎಷ್ಟು ಚಂದ ಒಲೆ ಹತ್ತಪ್ಪ ಅಂದ್ರೆ ಈ ಮಳೆಗಾಲಕ್ಕಂತೂ ಕಟ್ಟಿಗೆ ಹೊರಗೆ ತೊಯ್ದು ಬಿಟ್ಟಿದ್ವು. ಒಲೆ ಹಚ್ಚೋರಾಗ ಸಾಕು ಸಾಕಾಗಿ ಹೋಗಿತ್ತು ನೋಡಿರಿ. ರೊಟ್ಟಿ ರೆಡಿ ಆಯ್ತು. ಈಗ ಬರ್ರಿ ಊಟ ಮಾಡೋಣಂತ, ಬದ್ನಿಕಾಯಿ ಪಲ್ಯ ರೊಟ್ಟಿನ.